ಸುಳ್ಳು ಹೇಳಿ ಹೀರೋ ಆಗಬೇಡಿ, ಶಾಸಕ ಶರಣು ಸಲಗರ್'ಗೆ ಯುವ ಮುಖಂಡ ಶಿವಕುಮಾರ್ ಶೆಟ್ಗಾರ್ ಸಲಹೆ. ಜನರಿಗೆ ಸುಳ್ಳು ಹೇಳಿ ಹೀರೋ ಆಗಲು ಪ್ರಯತ್ನಿಸಬೇಡಿ, ಬದ್ಧತೆಯಿಂದ ಕೆಲಸ ಮಾಡಿ ಬಸವ ಕಲ್ಯಾಣ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕಾಳಜಿ ವಹಿಸಿ ಎಂದು ಸ್ಥಳೀಯ ಶಾಸಕ ಶರಣು ಸಲಗರ್ ಅವರಿಗೆ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ಶಿವಕುಮಾರ್ ಶೆಟ್ಗಾರ್ ಸಲಹೆ ನೀಡಿದ್ದಾರೆ. ಇಂದು ಶನಿವಾರ ಸಂಜೆ 7 ಗಂಟೆ ಸುಮಾರಿಗೆ ಬಸವ ಕಲ್ಯಾಣ ನಗರದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಿವಕುಮಾರ್ ಶೆಟ್ಗಾರ್, ಹುಲಸೂರು ಪಟ್ಟಣ ಪಂಚಾಯಿತಿ ಮಂಜೂರಿಗೆ ಸಂಬಂಧಿಸಿದಂತೆ ಶುಕ್ರವಾರ ಸಂಜೆ ಬಸವ ಕಲ್ಯಾಣ ನಗರದಲ್ಲಿ ಶಾಸಕ ಶರಣು ಸಲಗರ್ ಮಾತನಾಡಿದ್ದು ಸರಿಯಲ್ಲ. ಹುಲಸೂರು ಪಟ್ಟಣ ಪಂಚಾಯಿತಿ ಮಂಜೂರಿಗಾಗಿ ಈ ಹಿಂದೆ ಈಶ್ವರ್ ಖಂಡ್ರೆ ಅವರು ಪೌರಾಡಳಿತ ಖಾತೆ ಸಚಿವರಾಗಿದ್ದಾಗಿನಿಂದ ಇಂದಿನವರೆಗೆ ಪ್ರಯತ್ನ ನಿರಂತರವಾಗಿ ಜಾರಿಯಲ್ಲಿದೆ. ಕೆಲ ತಾಂತ್ರಿಕ ಕಾರಣಗಳಿಂದ ಅದು ಸಾಧ್ಯವಾಗಿಲ್ಲ. ಮುಂದಿನ ವಿಧಾನ ಪರಿಷತ್ನ ಮಾಜಿ ಸದಸ್ಯ ವಿಜಯ್ ಸಿಂಗ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಪ್ರಯತ್ನದ ಫಲವಾಗಿ ಮುಂದಿನ ಕೆಲವೇ ದಿನಗಳಲ್ಲಿ ಹುಲಸೂರು ಪಟ್ಟಣ ಪಂಚಾಯಿತಿ ಕೇಂದ್ರವಾಗಿ ಮೇಲ್ದರ್ಜೆಗೆ ಏರುವುದು ಶತಸಿದ್ಧ, ಇದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದು ಶಿವಕುಮಾರ್ ಶೆಟ್ಗಾರ್ ಸ್ಪಷ್ಟಪಡಿಸಿದರು. ನೀವು ಎರಡು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದರೂ ಸಹ ಹುಲಸೂರು ಪಟ್ಟಣ ಪಂಚಾಯಿತಿ ಮಂಜೂರಿಗಾಗಿ ಯಾವುದೇ ಪ್ರಯತ್ನ ಮಾಡಿಲ್ಲ. ಕೇವಲ ಒಂದೆರಡು ಬಾರಿ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿದ್ದು ಬಿಟ್ಟರೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿಲ್ಲ. ನಿಮ್ಮ ವೈಫಲ್ಯ ಮುಚ್ಚಿಕೊಳ್ಳುವುದಕ್ಕಾಗಿ ಜನರ ಮುಂದೆ ಸುಳ್ಳು ಹೇಳಿ ಸಚಿವರ ವಿರುದ್ಧ ಆರೋಪ ಮಾಡುವುದು ಸರಿಯಲ್ಲ ಎಂದು ಶೆಟ್ಗಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಹುಲಸೂರು ತಾಲೂಕಾ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಆಗಿರುವ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಸಿದ್ದರಾಮ್ ಕಾಮಣ್ಣ, ಕಾಂಗ್ರೆಸ್ ಪಕ್ಷದ ಮುಖಂಡ ಸಂತೋಷ್ ಗುತ್ತೇದಾರ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
ನಮ್ಮ ಬಸವಕಲ್ಯಾಣ ಸನ್ಮಾನ್ಯ ಶಾಸಕರು ಬಸವಕಲ್ಯಾಣ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಒಂದು ವಿಜಯೋತ್ಸವ ಸಮಾರಂಭ ಇಟ್ಟಿರು. ಆ ಸಮಾರಂಭದಲ್ಲಿ ಮಾತಾಡ್ತಾ ಮಾತಾಡ್ತಾ ರಹೀಂ ಖಾನ್ ಅವ್ರ ಬಗ್ಗೆ, ವಿಜಯ್ ಸಿಂಗ್ ಅವ್ರ ಬಗ್ಗೆ ಭಾಳ ಹಗುರವಾಗಿ ಮಾತನಾಡಿದ್ದಾರೆ. ಬಂಧುಗಳೇ, ರಹೀಂ ಖಾನ್ ಅವ್ರ ಬಗ್ಗೆ ಹುಲಸೂರು ಪಟ್ಟಣ ಪಂಚಾಯತಿ ಆಗಿಲ್ಲ, ನೀವು ಆ ಮಿನಿಸ್ಟ್ರಿ ಆಗ್ಲಕ್ಕೆ ಲಾಯಕ್ಕಿಲ್ಲ ಅನ್ನೋ ಕೆಲವು ಹಗುರವಾದ ಮಾತುಗಳನ್ನು ಆಡಿದ್ದಾರೆ. ನೀವು ವಿಜಯ್ ಸಿಂಗಂದೇ ಕೇಳ್ತೀರಿ, ನನ್ನ ಎದುರು ಸ್ವತಂತ್ರ ಅಭ್ಯರ್ಥಿ ವಿಜಯ್ ಸಿಂಗಂದೇ ಕೇಳ್ತೀರಿ, ನಾನು ಕೇಳಲ್ಲ, ಈ ಥರ ಎಲ್ಲ ಅವರು ಅವ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ಸನ್ಮಾನ್ಯ ಶಾಸಕರಿಗೆ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಸನ್ಮಾನ್ಯ ಶಾಸಕರೇ, ನೀವು ಇನ್ನೂ ಶಾಸಕರೇ ಇದ್ದಿಲ್ಲ, ನಿಮಗೆ ರಾಜಕೀಯ ABCDನೇ ಗೊತ್ತಿದ್ದಿಲ್ಲ. 2014ರಲ್ಲಿ ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಹರಿಕಾರರಾದಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಹುಲ್ಸೂರು ಮತ್ತು ಮಂಠಾಳ, ರಾಜೇಶ್ವರ್ ಈ ಬಸವ ಕಲ್ಯಾಣ ತಾಲೂಕಿನ 3 ಹೋಬಳಿಗಳನ್ನ ಪಟ್ಟಣ ಪಂಚಾಯತಿಯನ್ನಾಗಿ ಮಾಡ್ಬೇಕಂತ ಹೇಳಿ 2014ರಿಂದ ಅವರು ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಸನ್ಮಾನ್ಯ ಶಾಸಕರೇ, ನಿಮ್ಗತಿ ಹೋಗೋದು, ಒಂದು ಲೆಟರ್ ಕೊಡೋದು, ನಾ ಹುಲ್ಸೂರ್ ಪಟ್ಟಣ ಪಂಚಾಯತ್ ಮಾಡಕ್ ನಾ ಶಿಫಾರಸ್ ಮಾಡೀನಿ ಶಿಫಾರಸ್ ಮಾಡೀನಿ ಅಂದ್ರೆ ಆಗಲ್ಲ. ಅದರದೇ ಆದಂತ ಒಂದು ಕಾನೂನು ಅದ, ಅದರದೇ ಆದಂತ ಒಂದು ನಿಯಮ ಅದ. ಆ ನಿಯಮ ಪ್ರಕಾರ ಈಶ್ವರ್ ಖಂಡ್ರೆ ಅವರು ಪೌರಾಡಳಿತ ಸಚಿವರಿದ್ದಾಗ ಒಂದ್ಸಲ ವಿಸ್ತೃತವಾದಂತ ವರದಿ ಹೋಯ್ತು. ಈಗ ರಹೀಂ ಖಾನ್ ಅವ್ರು ಇದ್ದಾಗನೂ ವಿಸ್ತೃತವಾದಂತ ವರದಿ ಹೋಯ್ತು. ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದ್ದ ಸಲುವಾಗಿ ಹುಲ್ಸೂರ್ ಮತ್ತು ಮಂಠಾಳ ಪಟ್ಟಣ ಪಂಚಾಯತಿ ಆಗ್ಲಕ್ ಹಿನ್ನಡೆ ಆಗ್ಯದ, ಇದು ಒಪ್ಕೋತೀನಿ ನಾನು. ಆದ್ರೆ ಬರುವಂತ ದಿನಗಳಲ್ಲಿ ವಿತಿನ್ ಒಂದ್ ತಿಂಗಳ ಒಳಗಾಗಿ ಹುಲ್ಸೂರ್ ಪಟ್ಟಣ ಪಂಚಾಯತಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ವಿಷಯವನ್ನು ಮುಂದಿಟ್ಕೊಂಡು ನೀವೇನ್ ರಾಜಕೀಯ ಮಾಡತ್ತೀರಿ, ಅದು ನಿಮ್ಮ ವೈಫಲ್ಯ ಮುಚ್ಕೊಂಡು ಅನುಕಂಪ ತಗೊಂಡು ಜನರಿಗೆ ಮೂರ್ಖ ಮಾಡಂತ ರಾಜಕಾರಣ ಮಾಡತ್ತೀರಿ. ಇಂಥ ರಾಜಕಾರಣ ನಡೆಯಲ್ಲ, ನಿಮ್ ಮಾತು ಯಾರು ನಂಬಲ್ಲ. ಯಾಕಂದ್ರೆ ನೀವು ಏಸ್ ಹೇಳಿರಿ ಎಲ್ಲ ಸುಳ್ಳು ಹೇಳ್ಕೊತ ಬಂದ್ರಿ ಇವತ್ತಿನ ತನ, ಒಂದು ಮಾತು ಸತ್ಯ ಹೇಳಿಲ್ಲ. ಸನ್ಮಾನ್ಯ ಶಾಸಕರೇ, ಹುಲಸೂರು ಪಟ್ಟಣ ಪಂಚಾಯತಿ ಆಗ್ಬೇಕಾದ್ರ ಸರ್ಕಾರ ಏನ್ ಮಾಡ್ತು, ತಿರಸ್ಕೃತ ಮಾಡ್ತು 2023ರಲ್ಲಿ. ಯಾಕೆ ತಿರಸ್ಕೃತ ಮಾಡ್ತು? ಅಲ್ಲಿ ಸ್ಕ್ವೇರ್ ಕಿಲೋಮೀಟರ್ ನಲ್ಲಿ ಡೆನ್ಸಿಟಿ ಎಷ್ಟಿರ್ಬೇಕಂದ್ರೆ 400 ಡೆನ್ಸಿಟಿ ಇರಬೇಕು. ಅದು ಹುಲಸೂರು ಪಟ್ಟಣ ಪಂಚಾಯತಿಗೆ ಏನ್ ಪ್ರಾಬ್ಲಮ್ ಇತ್ತು, 267 ಬಂತು. ಅದಕ್ಕಾಗಿ ಸನ್ಮಾನ್ಯ ವಿಜಯ್ ಸಿಂಗ್ ಅವರು 18/10/2024 ಡೆಪ್ಯೂಟಿ ಡೈರೆಕ್ಟರ್ ಪೌರಾಡಳಿತ ಇಲಾಖೆ ಡೈರೆಕ್ಟರ್ ಅವ್ರಿಗೆ ಪತ್ರ ಬರೆದ್ರು. ಯಾರು? ಸನ್ಮಾನ್ಯ ವಿಜಯ್ ಸಿಂಗ್ ಅವರು. ಏನ್ ತಾರೀಕಿಗೆ ಬರೆದ್ರು? 18/10/2024ರದಾಗ ಪೌರಾಡಳಿತದ ನಿರ್ದೇಶಕರು ವಿಜಯ್ ಸಿಂಗ್ ಅವರು ಲೆಟರ್ ಬರ್ದು ಏನಂದ್ರು, ನೀವು ಹುಲಸೂರು ತಾಲೂಕು ನೀವು ಪಟ್ಟಣ ಪಂಚಾಯತಿ ಮಾಡ್ಲೇಬೇಕು ಅಂತ ಹೇಳಿ ಒಂದು ಲೆಟರ್ ಬರೆದ್ರು. ಅವಾಗ ಶಾಸಕರೇ, ಇವತ್ತೇನ್ ನಾವು ಸಾಮಾಜಿಕ ಜಾಲತಾಣದಾಗ ನಿಮ್ಮ ಭಾಷಣ ಕ್ಲಿಪ್ಗಳೇನು ನೋಡ್ಲತ್ತಿದೇವು, ಅವತ್ತ ರೈತರು ವೇಷ ಹಾಕೊಂಡು ಅರೆಬೆತ್ತಲೆ ಮೆರವಣಿಗೆ ಮಾಡಿ ಏನ್ ಸ್ಟ್ರೈಕ್ ಮಾಡಿದ್ರಿ, ಅವತ್ತು ವೇದಿಕೆ ಮ್ಯಾಗ ಬಡ ರೈತ ಮಹಿಳೆಯರು ಬಡತನಕ್ಕಾಗಿ ವೇಶ್ಯಾವಾಟಿಕೆ ಮಾಡ್ಲತ್ತಾರ ಅಂತ ಹೇಳಿದ್ರಿ. ಅದಕ್ಕೂ ಸುಮ್ ಕುಂತೇವು. ಪ್ರೂಫ್ ಅದ ಅಂದ್ರಿ, ಮಾಡ್ತ್ರಿ, ಪ್ರೂಫ್ ಮಾಡಿ ತೋರ್ಸ್ರಿ. ಸುಮ್ಮನೆ ಮಾತಾಡೋದು ಏನ್ ಬಿ. ಇದ್ರ ಬಗ್ಗೆ ನಿಮಗ್ ನೈತಿಕತೆ ಇದ್ದೋರ್, ಹೆಣ್ಮಕ್ಳ ಬಗ್ಗೆ ನಿಮಗ್ ಗೌರವ ಇದ್ದೋರ್ ಮೊದಲು ಬಹಿರಂಗವಾಗಿ ಕ್ಷಮೆ ಕೇಳ್ಬೇಕು. ನೀವು ಕ್ಷಮೆ ಕೇಳಿ ಮುಂದಿನ ಮಾತಾಡ್ರಿ. ಆ ಕ್ಷಮೆ ಕೇಳತನ ನೀವು ಯಾವುದೇ ವಿಷಯದಾಗ ಮಾತಾಡಕ್ ನಿಮ್ಗೆ ನೈತಿಕತೆನೇ ಇಲ್ಲ. ಅದು ಆಯ್ತು. ಆಮೇಲೆ ನಿನ್ನ ರಹೀಮ್ ಖಾನ್ ಅವ್ರಿಗೂ ಹಂಗೆ ಮಾತಾಡಿದ್ರಿ, ವಿಜಯ್ ಸಿಂಗ್ ಅವ್ರಿಗೂ ಏಕವಚನದಾಗ ಮಾತಾಡಿದ್ರಿ. ಏನ್ ಮಾತಾಡ್ತೀರಿ ನೀವು?
ಅರೆ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಇಲ್ಲಿ ಬಿದ್ದಂತ ಡಿಫಿಟೆಡ್ ಕ್ಯಾಂಡಿಡೇಟ್ ಹರ ವಿಜಯ್ ಸಿಂಗ್ ಅವರು. ಅವ್ರ ಮನ್ಯಾಗ ಕುಂತಿಲ್ಲ ಡಿಫೀಟ್ ಆದ್ರೂ. ಬಸವ ಕಲ್ಯಾಣ ತಾಲೂಕ್ ಮತ್ತು ಹುಲ್ಸೂರ್ ತಾಲೂಕ್ ಸಮಗ್ರವಾಗಿ ಅಭಿವೃದ್ಧಿ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಇವತ್ತ ಸರ್ಕಾರ ಜೊತೆ ಒಂದು ಸಂವಹನ ಸಾಧಿಸಿ ನಿರಂತರವಾಗಿ ಹುಲ್ಸೂರ್ ತಾಲೂಕು ಮತ್ತು ಬಸವ ಕಲ್ಯಾಣ ತಾಲೂಕು ಅಭಿವೃದ್ಧಿ ಮಾಡ್ಬೇಕು ಅನ್ನೋಂಥ ನಿರಂತರ ಪ್ರಯತ್ನ ಮಾಡತ್ತಾರ. ಅವ್ರು ಪ್ರಯತ್ನ ಮಾಡೋದ್ ನೋಡಿ, ಅವ್ರದೇನ್ ಕೆಲಸ ಆಲತ್ತವಲ್ಲ ಅವೆಲ್ಲ ನೋಡಿ ನಿಮಗ್ ಹೊಟ್ಟೆ ಉರಿ ಆಲತ್ತದ. ಏನಪ್ಪ, ನಾ MLA ಇದ್ದ, ನನ್ನ ಕೈಲಿ ಮಾಡೋದಾಗಲ್ದು, ಇವ್ರು ವಿಜಯ್ ಸಿಂಗ್ ಅವ್ರು ಮಾಡ್ಲತ್ತಾರಲ್ಲ, ನನ್ನ ಕೈದಂಗ್ ಜಾರ್ಲತ್ತದಲ್ಲ ಇದು ಶಾಸಕ ಸ್ಥಾನ ಅಂತ ಹೇಳಿ ನಿಮಗ್ ಹೊಟ್ಟೆ ಉರಿ ನೋವಾಲತ್ತದ. ಅಭಿವೃದ್ಧಿ ಮಾಡೋರಿಗ ಸಪೋರ್ಟ್ ಮಾಡ್ರಿ, ನಿಮ್ ಕೈಲೇ ಮಾಡೋದಾಗಲ್ಲ. ನಿಮ್ ನೋಡ್ರಿ, ನಿಮ್ಗೆ ನಾವು MLA ಮಾಡಿದೆವು. ಏನಂತ ಮಾಡಿದೆವು? ಬಸವ ಕಲ್ಯಾಣ ಅಭಿವೃದ್ಧಿ ಮಾಡ್ಬೇಕು ಅಂತ ನಾವು MLA ಮಾಡಿದೆವು. ಯಾವ್ದಾರ ಹೊಸ ಯೋಜನೆ ತರ್ತೀರಿ, ಹೊಸದೇನೋ ಸ್ಕೀಮ್ ತರ್ತೀರಿ, ಬಸವ ಕಲ್ಯಾಣ ಅಭಿವೃದ್ಧಿ ಮಾಡ್ತೀರ, ನಾವು ಮಾಡಿದೆವು. ಬಟ್ ನೀವ್ ಏನ್ ಮಾಡ್ತೀರಿ? ಗುತ್ತೇದಾರಿ ಮಾಡ್ತೀರಿ, ಮಾಡ್ರಿ, ಖಲಾಸ್ ಆಯ್ತು. ಇವತ್ತು ಬಸವ ಕಲ್ಯಾಣದಾಗ ನೀವು ಯಾರಿಗೆ ಬಿ ಕೇಳ್ರಿ, ಯಾರಪ್ಪ ಅನ್ಅಥರೈಸ್ ಕ್ಲಾಸ್ 1 ಕಾಂಟ್ರಾಕ್ಟರ್ ಯಾರಂದ್ರ ಸನ್ಮಾನ್ಯ ಶಾಸಕರಾದ ಶರಣು ಸಲಗರ್ ಅಂತ ಎಲ್ಲರೂ ಹೇಳತ್ತಾರ. ನೀವು ಗುತ್ತೇದಾರಿ ಮಾಡ್ರಿ, ನಿಮ್ಗೆ ಡಿಸ್ಟರ್ಬ್ ಮಾಡಲ್ಲ. ನಮಗ್ ನೀವು ನಾವು ಡೆವಲಪ್ಮೆಂಟ್ ಮಾಡೋದಿದ್ದೇವು, ಹೊಸ ಹೊಸ ಯೋಜನೆಗಳು ತರೋದಿದ್ದೇವು ಬಸವ ಕಲ್ಯಾಣ ವಿಜಯ್ ಸಿಂಗ್ ಅವ್ರ ನೇತೃತ್ವದಾಗ. ನೀವು ನಮಗ್ ಮಾಡ್ಕೊಡ್ರಿ, ಒಳಗೊಳಗ್ ಬಂದು ಸುಮೇನ ಭಾಷಣ ಮಾಡೋದು ಮಾಡ್ಬೇಡ್ರಿ. ಮತ್ತ ಯಾರಿಗ್ ಬಿ ವಂಕಟಿಂಕ ಕಾಮೆಂಟ್ ಹಾಕೋದು, ಯಾರಿಗ್ ಬಿ ಧಮಕಿ ಹಾಕೋದು ಅಂತವ್ ಮಾಡ್ಬೇಡ್ರಿ. ನಿಂಬಲ್ ಬದ್ಧತೆ ಇತ್ತಂದ್ರ ಈ ನನ್ನ ಮಾತುಗಳಿಗೆ ಉತ್ತರ ಕೊಡ್ರಿ. ಇಲ್ಲಪ್ಪ ನಾ ಹಿಂಗ್ ಮಾಡತ್ತೆ ಹಿಂಗ್ ಮಾಡತ್ತೆ ಅಂತ ಹೇಳಿ ಅದೆಲ್ಲ ಬಿಡ್ತ್ರಿ. ಥೋಡೆ ಮಂದಿಗೆ ಸಲುವಿರಿ, ಅವ್ರಿಗೆ ದಂಧೆ ನಿರುದ್ಯೋಗಿ ಯುವಕರ ಎಲ್ಲ ನಮ್ಮ ದೋಸ್ತರು ಯಾರು, ಅವ್ರೆಲ್ಲ ಮಾಜಿ ದೋಸ್ತರು, ಅವ್ರು ಏನ್ ಮಾಡ್ತಾರ, ವಂಕಾಟಿಂಕ ಕಾಮೆಂಟ್ ಚಾಲು ಮಾಡ್ತಾರೆ. ಈಗ ಏನು ಏನು ಫರಕ್ ಬೀಳಲ್ಲ. ನೀವು ಏಟ್ ಹರ್ಕೊಂಬದ ಹರ್ಕೋರಿ, ಏಟ್ ಹರ್ಕೊಂಬದ ಹರ್ಕೋರಿ. ಇಡೀ ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದಾಗ ಕಂಪ್ಲೀಟ್ ನಿಮ್ಮ ಹೆಸರೀಗ ಹಾಳಾಗಿ ಹೋಗ್ಯದ. ನಿಮ್ಮ ಮ್ಯಾಗ ಯಾರು ವಿಶ್ವಾಸ ಮಾಡಲ್ಲರು. 2028ರಾಗ ನೀವು ಮನಿ ಕಳ್ಸೋದ ಪಕ್ಕಾ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಸನ್ಮಾನ್ಯ ಶಾಸಕರೇ, ಈಗ ಸುಮಾರು ಒಂದು 15-20 ದಿವಸದಿಂದ ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ವಾಯ್ಸ್ ಕ್ಲಿಪ್ಗಳು ಹರಿದಾಡ್ಲತ್ತಾವ. ನೀವು ಬಳಸಿದಂಥ ಪದಗಳು, ಅವಾಚ್ಯ ಶಬ್ದಗಳು, ನೀವೇನು ಗುಂಡಾಗಿರಿ ಪ್ರವೃತ್ತಿ, ಆಕ್ರಮಣಕಾರಿ ಪ್ರವೃತ್ತಿ, ಒಬ್ಬ ಹೆಣ್ಮಗಳು ಎದುರ ನೀವೇನು ಮಾತಾಡಿರಲ್ಲ, ಅವು ಏನು ವಾಯ್ಸ್ ಕ್ಲಿಪ್ ನಿಮ್ಮದೇ ಅವನ ಯಾರ್ದವ, ಅದು ಒಂದು ಅನುಮಾನ ಅದ ನಮಗೆ. ಅದಕ್ಕೂ ನೀವು ಕ್ಲಾರಿಫಿಕೇಶನ್ ಕೊಡ್ಬೇಕು. ನಮಗ ಅನಿಸ್ಲದ 100% ನಿಮ್ದೇ ಅವ. ನಿಮ್ದಾಗಾರ ಇದ್ದಿಲ್ಲ ಅಂದ್ರೆ ನೀವು ಅದ್ರ ಬಗ್ಗೆ ಏನ್ ಕ್ರಮ ತಗೊಂಡ್ರಿ, ಯಾರ ಮ್ಯಾಗ ಕಂಪ್ಲೇಂಟ್ ಮಾಡಿದ್ರಿ? ನಿಮ್ದು ಇದ್ದಿಲ್ಲ ಅಂದ್ರೆ ನೀವು ಕಂಪ್ಲೇಂಟ್ ಮಾಡ್ರಿ. ನಿಮ್ ವಾಯ್ಸ್ ಕ್ಲಿಪ್ ಇದ್ದಿಲ್ಲ ಅಂದ್ರೆ ನೀವು ಕಂಪ್ಲೇಂಟ್ ಮಾಡ್ರಿ. ಇದ್ರದಿಂದ ಏನ ನಿಮ್ದು ಶಬ್ದಗಳು, ನಿಮ್ ಮಾತುಗಳು ಕೇಳೋರ ಸಾಮಾನ್ಯ ಜನರೇ ಭಯ ಪಡ್ಲತ್ತಾರ ಬಸವ ಕಲ್ಯಾಣದಾಗ. ಏ ಇವ ಎಂತ MLA ಹೇಳತ್ತಾರ, ಏನ್ ಲ್ಯಾಂಗ್ವೇಜ್ ರೀ ಅದು, ಕಡಿತೀನಿ ನರಳಾಡ್ಸಾಯ್ತಿ ಅಂತ ಸುಗ್ರಿ ಅವ್ರ ಮಗನಿಗೆ ನೀ ನರಳಾಡ್ಸಾಯ್ತಿ, ಎಂತೆಂಥವ್ರಿಗೆ ಮನೆ ಕೂಡ್ಸಿದ, ಭಗವಂತ ಖೂಬಾಗ್ ಮನೆ ಕೂಡ್ಸಿದ, ಇವ್ ಏನು ಇವ್ರು ಏನು ಸರ್ವಾಧಿಕಾರಿ ಇದ್ರೆ ನೀವು MLA ಸಾಬ್ರೆ?
ಪ್ರಜಾಪ್ರಭುತ್ವ ವ್ಯವಸ್ಥೆ ನಡೆದಿಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ನಮ್ಮ ದೇಶದಾಗ ಪ್ರಜಾಪ್ರಭುತ್ವ ನಡೆದ. ನೀವು ಏನು ಬಿ ಮನಸ್ಸು ಬಂದಂಗೆ ಮಾತಾಡ್ತೀರಿ. ಇದು ಫಸ್ಟ್ ನಿಮ್ಮ ವಾಯ್ಸ್ ಕ್ಲಿಪ್ ನಿಮ್ಮ ಅವನ ಇಲ್ಲ, ನಮ್ಮ ಬಸವ ಕಲ್ಯಾಣ ಜನತೆ ಗೊತ್ತಾಗಬೇಕು. ನಿಮ್ಮ ಇಲ್ಲ ಅಂದ್ರೆ ಏನ್ ಕ್ರಮ ತಗೊಂಡ್ರಿ? ನಿಮ್ಮ ಅವ ಅಂದ್ರೆ ಅದಕ್ಕೆ ನಾವು ಏನ್ ಮಾಡ್ಬೇಕು? ಜನರಿಗೆ ಹೇಳ್ರಿ, ನಾನೇ ಮಾತಾಡಿದ್ದ ಅಂತ ಹೇಳ್ರಿ. ಅಲ್ಲಿ ಸೈಲೆಂಟ್ ಐತ್ರಿ. ಅದೆಲ್ಲ ಮುಚ್ಚಬೇಕಾದ್ರೆ ಏನ್ ಮಾಡ್ತೀರಿ? ಇಂಥದ್ದು ಯಾವ್ದಾರ ಒಂದು ವಿಷಯ ತಗೊಂಡ್ ಬರ್ತೀರಿ. ಸುಮ್ಮನೆ ಅದು ಏನ್ ಬಿ ಗೊತ್ತಿರಲ್ಲ, ಒಂದ್ ಲೆಟರ್ ಕೊಡೋದು. ನಾವು ಕೊಟ್ಟಿದೀವಿ ಅಂದ್ರೆ ನೀವು ಒಂದು, ವಿಜಯ್ ಸಿಂಗ್ ಅವ್ರು ಕೊಟ್ರ ಅಂದ್ರೆ ಇವ್ರು ಒಂದು ಕೊಡೋದು, ವಿಜಯ್ ಸಿಂಗ್ ಅವ್ರು ಅದು ಕೊಟ್ರ ಅಲ್ಲಿ ಹೋದ್ ಅವ್ರೊಂದು ಲೆಟರ್ ಕೊಡೋದು ಅಷ್ಟೇ. ನಿಮಗೆ ನೋಡ್ರಿ, ಹುಲಸೂರ್ ಫೈಲ್ ಇದು ಅದ, ಇದು ಮಂಠಾದ ಅದ ಈ ಕಡೆ.
ಒಂದ್ ಲೀಟರ್ ಇಲ್ಲ ಇದು.
ಇದ್ರ ಬಗ್ಗೆ ಒಂದ್ ಕಾಗದ ನಿಂಬಲ್ಲ ಒಂದ್ ತೋರಿಸ್ರಿ. ನಿಮ್ ಕಾಳಜಿ ಅದಲ್ಲ, ಹುಲ್ಸೂರ್ ಪಂಚಾಯತ್ ಮತ್ತ ಮಂಠಾಳ ಪಂಚಾಯತ್ ಪಟ್ಟಣ ಪಂಚಾಯತ್ ಮಾಡ್ಬೇಕಂಬುದು ಒಂದರ ತೋರಿಸ್ರಿ, ತೋರಿಸ್ರಿ. ಅದೇ ಇಲ್ಲ, ಎತ್ತ ಸುದ್ದಿ ಬರೋದು, ಒಂದ್ ಲೆಟರ್ ಕೊಡೋದು, ಅದು ಫೇಸ್ಬುಕ್ದಾಗ ಬಿಡೋದು, ಮುಗೀತು. ಅಭಿವೃದ್ಧಿ ಆಗಲ್ಲ. ನಿಮ್ದೇ ಸರ್ಕಾರ ಇತ್ತಲ್ರಿ, ಬೊಮ್ಮಾಯಿ CM ಇದ್ದರು, ನೀವು ಬೈ ಎಲೆಕ್ಷನ್ದಾಗಿದ್ರಿ, ನಿಮ್ದೇ ಸರ್ಕಾರ ಇತ್ತು, ಅವಾಗ ನೆಂಪ್ ಬಂದಿಲ್ಲ, ನೆಂಪ್ ಬಂದಿಲ್ಲ ಅವಾಗ. ನೆಂಪ್ ಹೆಂಗ್ ಬರ್ತದೆ? ಈಗ ಎಲ್ಲ ಕಡೆ ಗುತ್ತೇದಾರ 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 ಅಲ್ಲತ್ತವ. ಇದಕ್ಕೆ ಹೆಂಗ್ ಮುಚ್ಚಬೇಕಂಬೋದು ಈಗ ನೆಂಪ್ ಹೊಂಟಾವ. ಈಗ ಹುಲ್ಸೂರ್ ಪಂಚಾಯತ್ ಪಟ್ಟಣ ಪಂಚಾಯತ್ ಮಾಡ್ಬೇಕು, ಮಂಠ ಗ್ರಾಮ ಪಟ್ಟಣ ಪಂಚಾಯತ್ ಮಾಡ್ಬೇಕು ಮತ್ತೆ ಯಾಕಂದ್ರೆ ಎಲ್ಲ ಕಡೆ ಗುತ್ತೇದಾರ ಅಂಬೋದು ಹೆಸರು ಫೇಮಸ್ ಆಗ್ಯದ ಈಗ. ಅದು ಮುಚ್ಚಬೇಕಲ್ಲ. ಈಗ ತಮ್ಮ ವೈಫಲ್ಯ ಮುಚ್ಕೊಂಬೋದಸಿ ಇಂಥ ವಿಷಯಗಳು ತೆಗೆಯೋದು, ಮಂದಿಗೆ ಭಾವನಾತ್ಮಕವಾಗಿ ಮೂರ್ಖ ಮಾಡೋದು, ಮೂರ್ಖ ಮಾಡಿ ರಾಜಕಾರಣ ಮಾಡೋದು, ಅದು ನಡೆಯಲ್ಲ. ನೀವು ಭಾವನಾತ್ಮಕವಾಗಿ ಮೂರ್ಖ ಮಾಡ್ಬೇಕಲ್ಲತ್ತೀರಿ, ಬಟ್ ನಾವು ಹಂಗಿಲ್ಲ. ಆಲ್ರೆಡಿ ನಾವು ಒಂದು ಎಲೆಮರೆ ಕಾಯಿ ಅಂತೆ ವಿಜಯ್ ಸಿಂಗ್ ಅವರು ಹುಲಸೂರ್ ಮತ್ತು ಮಂಠಾಳ್ ಎರಡೂ ಪಟ್ಟಣ ಪಂಚಾಯತ್ ಆಗಬೇಕು ಅಂತ ಹೇಳಿ ಈಗಾಗಲೇ ನಿರಂತರವಾಗಿ ಪ್ರಯತ್ನ ಮಾಡತ್ತಾರ. ಬರುವಂತ ಕೆಲವೇ ದಿನಗಳಲ್ಲಿ ಎರಡೂ ಕೂಡ ಹುಲ್ಸೂರ್ ಮತ್ತು ಮಂಠಾಳ ಪಟ್ಟಣ ಪಂಚಾಯತಿ ಆಗೋದು 100% ಸತ್ಯ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.